ಇರ್ತಕ್ಕಂಥ ದಿವಂಗತ ಸಂತೋಷ್ ಪಾಟೀಲ್ ಅವರು ಇವತ್ತಿನವರೆಗೆ ಅಪಹರಣ ಆಗಿ ಒಂದೂವರೆ ತಿಂಗಳಾಯಿತು. ತದನಂತರ ಅವರನ್ನು ಅಪಹರಣ ಮಾಡಿ ಕೊಲೆ ಮಾಡಿದ ಬಗ್ಗೆ ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿರತಕ್ಕಂಥ ವಿಷಯ. ಅದೇ ರೀತಿಯಾಗಿ ಇಲ್ಲಿ ಇದರಲ್ಲಿರ್ತಕ್ಕಂಥ ಒಂದು ಐದು ಜನ ಆರೋಪಿತರನ್ನ ಈಗಾಗಲೇ ಪೊಲೀಸ್ ಇಲಾಖೆಯವರು ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಅದೇ ರೀತಿಯಾಗಿ ಉಳಿದ ಎಲ್ಲ ಆರೋಪಿಗಳನ್ನು ಮತ್ತು ಮುಖ್ಯ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ತಕ್ಷಣ ಬಂಧಿಸಿ ನಮ್ಮ ನೊಂದ ಜೀವಕ್ಕೆ ತಾವು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ತಿಳ್ಕೊಂಡು ನಾವು ವಕೀಲ ಸಂಘದಲ್ಲಿ ಈಗಾಗಲೇ ಶುಕ್ರವಾರ ದಿವಸ ಶುಕ್ರವಾರ ದಿವಸ ನಮ್ಮ ಸರ್ವ ಸದಸ್ಯರ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಈ ಒಂದು ಪ್ರಕರಣದಲ್ಲಿರ್ತಕ್ಕಂಥ ಮುಖ್ಯ ಆರೋಪಿಗಳನ್ನ ಬಂಧನ ಮಾಡುವವರೆಗೆ ನಾವು ಅನಿರ್ದಿಷ್ಟ ಅವಧಿವರೆಗೆ ಈಗಾಗಲೇ ಮಾನ್ಯ ನ್ಯಾಯಾಲಯದ ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಕೂಡ ನಾವು ಈ ಒಂದು ರಸ್ತಾ ರೋಕೋ ಮುಖಾಂತರ ಈ ಒಂದು ಪ್ರಕರಣ ಕುರಿತು ಉನ್ನತ ಮಟ್ಟದ ತನಿಖೆ ಆಗ್ಬೇಕಂತ ಸರ್ಕಾರದ ಗಮನಕ್ಕೆ ತರುವ ಉದ್ದೇಶದಿಂದ ಈ ಒಂದು ಸತ್ಯಾಗ್ರಹ ಇವತ್ತೊಂದು ಮಾಡಿದ್ದೇವೆ ನಾವು.
ಎಂಥವ್ರು
ಇನ್ನು ಮುಂದೆ ನಾಳಿನಿಂದ ಈ ಒಂದು ಸತ್ಯಾಗ್ರಹವನ್ನ ಅವರು ಆರೋಪಿತರನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂಧಿಸದಿದ್ದಲ್ಲಿ ಮುಂದಿನ ಉಗ್ರ ಹೋರಾಟವನ್ನ ನಾಳಿಂದ ನಾವು ಪ್ರಾರಂಭಿಸುವಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ವಕೀಲ್ರಿ, ನಿಮ್ಮ ಸಂಘದಿಂದ ಅವರ ವಕೀಲಿಕೆ ಲೈಸೆನ್ಸ್ ರದ್ದು ಮಾಡೋದು ಏನು?
ಈಗ ನಾವು ಈ ಒಂದು ಈ ಸತ್ಯಾಗ್ರಹ ಮುಗಿದು ಅವ್ರ ಅರೆಸ್ಟ್ ಆದ ನಂತರ ನಮ್ಮ ವಕೀಲ ಸಂಘ ಸಭೆಯಲ್ಲಿ ನಾವು ಆ ಸಭೆಯನ್ನು ಕರೆದ ಆ ಸಭೆಯಲ್ಲಿ ತೀರ್ಮಾನ ತಗೊಂಡ ನಮ್ಮಲ್ಲಿ ಕೂಡ ಅವ್ರನ್ನ ಸಂಘದಿಂದ ವಜಾ ಮಾಡಿ ವಜಾ ಮಾಡಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಕೂಡ ಅವ್ರನ್ನ ವಜಾ ಮಾಡ್ಬೇಕಂತೇಳಿ ಅಥವಾ ಅವರ ಸನ್ನದನ್ನು ರದ್ದು ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ ಮಾಡಬೇಕು ಅಂತ ಈಗಾಗಲೇ ವಕೀಲ ಸಂಘದಲ್ಲಿ ತೀರ್ಮಾನ ಮಾಡಿದ್ದೇವೆ.
ಸರ್, ಆರೋಪಿಗಳ ಹೆಸರು ಹೇಳ್ರಲ್ಲ.
ಆರೋಪಿಗಳ ಹೆಸರು ಹತ್ರ ಈಗಾಗಲೇ ಒಂಬ- ಒಂಬತ್ತು ಜನ ಹೆಸರು ಅದ ರೀ.
ಈಗಾಗಲೇ ಇಲ್ಲ ಇಲ್ಲ ಈಗಾಗಲೇ ಆರೋಪಿಗಳನ್ನ ಐದು ಜನ ಅರೆಸ್ಟ್ ಮಾಡಿ ತಮಗೆಲ್ಲ ಗೊತ್ತದ.
ಇಲ್ಲಿ ಹೇಳ್ರಿ ಸರ್.
ಅದರಲ್ಲಿ ಆರೋಪಿಗಳು ಒಂದು ಶಿವಗೌಡ ಬಸಗೌಡ ಪಾಟೀಲ್ ವಕೀಲರು, ಅದೇ ರೀತಿಯಾಗಿ ಭರ್ತೇಶ್ ಕೋಳೆ ಅಂತ ಇನ್ನೊಬ್ರು ವಕೀಲರು, ಮುಂದೆ ಕಿರಣ್ ಕೆಂಪವಾಡಿ ಅಂತ ಮತ್ತು ಮಹಾವೀರ್ ಹಂಜೆ ಅಂತ ಈ ನಾಲ್ಕು ಜನ ವಕೀಲರು ಈ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರಿಂದ ಅವ್ರ ಮ್ಯಾಗ ಸೂಕ್ತ ಕ್ರಮ ತಗೋಬೇಕು, ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು ಮತ್ತು ಇನ್ನೂ ಇವ್ರನ್ನ ಬಿಟ್ಟು ಬೇರೆ ಆರೋಪಿಗಳಿದ್ರೆ ಇದ್ರೂ ಕೂಡ ಅವ್ರ ಮ್ಯಾಗ ಸೂಕ್ತ ಕ್ರಮ ತಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಎಸ್ ಪಿ ಅವ್ರು ಇನ್ನೂ ಯಾಕೆ ಇನ್ನೂ ಕೊಟ್ಟಿಲ್ಲ ಸರ್ ಬೈಟ್?
ಎಸ್
ಸರ್, ಸಣ್ಣ ಪುಟ್ಟಗೆಲ್ಲ ಬೈಟ್ ಕೊಡ್ತಾರೆ ಸರ್, ಇದಕ್ಕೆ ಯಾಕೆ ಕೊಟ್ಟಿಲ್ಲ ಸರ್ ನಾವು?
ಅಲ್ಲ, ಎಸ್ ಪಿ ಅವರು ಯಾಕೆ ಬೈಟ್ ಕೊಟ್ಟಿಲ್ಲ ಮತ್ತು ಈ ಪ್ರಕರಣ ಕುರಿತು ವಿಶೇಷವಾಗಿ ಯಾವ ಪತ್ರಿಕೆಗಳು ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ ಕೆಲವೊಂದು ಇದ್ರಲ್ಲಿ ತಾಂತ್ರಿಕ ದೋಷ ಅಂತೇಳಿ ಎಲ್ರಿಗೂ ಸ್ವಲ್ಪ ಆಗಿದೆ. ಯಾಕಂತಂದ್ರೆ ಅವರು ಕೋರ್ಟ್ದಲ್ಲಿ ಯಾವುದು ಪ್ರ ಸುದ್ದಿ ಪ್ರಸಾರ ಮಾಡಬಾರ್ದಂತೇಳಿ ಅವ್ರು ಸ್ಟೇ ತಗೊಂಡ್ರು ವಕೀಲರು. ಅದೇ ರೀತಿ ಹೈಕೋರ್ಟ್ನಾಗ ಕೂಡ ಅವರು ಕೇಸನ್ನ ಪ್ರಕರಣ ದಾಖಲು ಮಾಡಿದ್ರಿಂದ ಇದು ಕೆಲವು ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿತ್ತು. ಬಟ್ ಪ್ರಕರಣವನ್ನ ಪೇಪರಲ್ಲಿ ಹಾಕ್ಲಿಕ್ಕಾಯ್ತು, ಎಸ್ ಪಿ ಅವ್ರಿಗೆ ಪ್ರೆಸ್ ಮೀಟ್ ಮಾಡ್ಲಿಕ್ಕಾಯ್ತು, ಯಾವುದೇ ತರ ತೊಂದರೆ ಇಲ್ಲ, ಕಾನೂನು ತೊಂದರೆ ಅಂತ ಇವತ್ತಿನ ನಾವು ನಿಮ್ಗೆ ಹೇಳ ಬಯಸ್ತೀವಿ.
ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರ ಸಂತೋಷ್ ಯಶು ಪಾಟೀಲ್ ಅವರ ಹತ್ಯೆ ಮುಂಜಾನೆ ಹತ್ತು ಹತ್ತು ಗಂಟೆಗೆ ಇಲ್ಲಿಂದ ಅವ್ರನ್ನ ಅಪಹರಿಸ್ಕೊಂಡು ಹೋದ ನಂತರ ನಂತರ ಐದು ಆರು ಎರಡು ಸಾವಿರದ ಇಪ್ಪತ್ತೇಳು ಏನು ಘಟನೆಗಳಾಯಿತು, ಆರೋಪಿತರು ಸುಪಾರಿ ತಗೊಂಡವ್ರು ಯಾರು ಮತ್ತು ಸುಪಾರಿ ಕೊಟ್ಟವ್ರು ಯಾರು ಅನ್ನೋದು ತನಿಖೆ ಹಂತದಲ್ಲಿತ್ತು. ಟೆಕ್ನಿಕಲ್ ಸಮಸ್ಯೆ ಅಂತ ಇನ್ಕತನ ಹೇಳ್ತಾ ಇದ್ರು. ಈಗ ಅದು ಒಂದು ಹಂತಕ್ಕೆ ರೂಪರೇಷಕ ಐದು ಆರು ಎರಡು ಸಾವಿರದ ಇಪ್ಪತ್ತರ ಹಂತಕ್ಕೆ ಬಂತು. ಸುಪಾರಿ ತಗೊಂಡವರು, ಸುಪಾರಿ ಕೊಟ್ಟವರು ಅಡ್ವೊಕೇಟ್ ಇದ್ದರು, ನಮ್ಮ ಸಂಘದ ಸದಸ್ಯರಿದ್ದರು. ಅವರಿಗೆ ಈಗಾಗಲೇ ನಾವು ಈ ಎರಡು ದಿನ ಆಯ್ತು ಅನಿರ್ದಿಷ್ಟ ಮುಷ್ಕರದ ಹೋರಾಟ ಅಂತೇಳಿ ಮಾಡ್ತಾ ಇದ್ದೀವಿ, ಅವ್ರು ಅರೆಸ್ಟ್ ಮಾಡ್ಬೇಕಂತೇಳಿ. ಈಗ ನಾಳೆ ಮುಂಜಾನೆ ಹತ್ತು ಗಂಟೆಗೆ ಆ ವಕೀಲರ ಏನು ತನಿಖೆ ಹಂತದಾಗೈತಿ, ಸಿ ಪಿ ಐ ಅವರು, ಮಾನ್ಯ ಸಿ ಪಿ ಐ ಅವರು ಅದನ್ನ ಹೇಳ್ಬೇಕಂತ ಹೇಳಿದ್ವು. ಹೈ ಮಾನ್ಯ ಹೈಕೋರ್ಟದಲ್ಲಿ ಪ್ರಕರಣ ಐತಿ, ಇದ್ರ ಸಂಬಂಧ ಪೆಂಡಿಂಗ್ ಐತಿ ಅಂತ ಹೇಳ್ತಾ ಇದ್ರು. ಇವತ್ತು ಅದು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಅದು ತನಿಖೆ ಗೊತ್ತಾಗುತ್ತೆ. ನಾಳೆ ನಾವು ಉಗ್ರ ಹೋರಾಟ ಮಾಡಿರ್ತೀವಿ. ಆಮೇಲೆ ಇದನ್ನ ಈ ವಿಷಯ ಕುರಿತು ಯಾವ ವಕೀಲ ಅದಾರ ಅದನ್ನ ನಾವು ಸಂಘದಲ್ಲಿ ನಿರ್ಣಯ ಮಾಡಿ, ಸಂಘದಲ್ಲಿ ಒಂದು ಮೀಟಿಂಗ್ ಮಾಡಿ, ಸಂಘದ ನಿರ್ಣಯ ಎಲ್ಲ ವಕೀಲರನ್ನ ಸ ವಿಶ್ವಾಸ ತಗೊಂಡು ಒಂದು ಹ- ಅಂತಿಮ ಹಂತಕ್ಕೆ ಆ ವಕೀಲರು ಯಾವ ರೀತಿ ನಮ್ಮ ಪ್ರಕಾರ ಈ ಪ್ರಕರಣಕ್ಕೆ ಇದನ್ನ ಮಾಡಿದಾರು, ಆ ಸುಪಾರಿ ಕೊಟ್ಟಾರು, ಅವ್ರಿಗೊಂದು ನಾವು ಸ್ಟೇಟ್ ಬಾರಿಗೆ ಕಳಿಸಿ ನಮ್ಮಲ್ಲಿ ಏನು ಮಾಡ್ಬೇಕು, ಕಾನೂನು ತ್ವ- ಅಡಿಯಲ್ಲಿ ಏನು ಮಾಡ್ಬೇಕನ್ನ ಅದನ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂಘದ ಮುಖಾಂತರ ನಾವು ಹೇಳ್ತೀವಿ. ಅಧ್ಯಕ್ಷರು.